ಸನ್ಮಾನ್ಯ ಅಧ್ಯಕ್ಷರೇ, ಸಹಕಾರ ಇಲಾಖೆಯ ನೋಂದಣಿಯಾಗಿರುವ ಪೊಲೀಸ್ ಅಧಿಕಾರಿ ಮತ್ತು ನೌಕರರ ಸಂಘ ನಿರ್ಮಾಣ ಸಹಕಾರ ಸಂಘ ನಿಯಮಿತ ರಿಜಿಸ್ಟ್ರೇಟ್ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಪದಾಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳದೇ ಇರುವ ಬಗ್ಗೆ ಮಾನ್ಯ ಸಹಕಾರ ಸಚಿವರ ಗಮನ ಸೆಳೆಯುತ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿಕೊಟ್ಟಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಇವರು ಉತ್ತರವನ್ನು ಒದಗಿಸಿದ್ದಾರೆ. ಸುಮಾರು ಇದರಲ್ಲಿ 17,774 ಸದಸ್ಯರುಗಳು ನೋಂದಾವಣೆಯಾಗಿರ್ತಾರೆ. ಇದರಲ್ಲಿ 16 ಜನ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ಇರ್ತಾರೆ. ಇದರಲ್ಲಿ ಸಂಘದ ನಿವೇಶನ ಕೋರಿ ಒಟ್ಟು 3,500 ಸದಸ್ಯರುಗಳು ಸುಮಾರು 257,93,52,466 ರೂಪಾಯಿಗಳನ್ನ ಕಟ್ಟಿರ್ತಾರೆ.
ಎರಡು ಮುಗಿಲಪ್ಪ.
ಅದ್ರ ಪೈಕಿ ಕೇವಲ 206 ಸದಸ್ಯರುಗಳಿಗೆ ಮಾತ್ರ ಇದನ್ನ ಸೈಟನ್ನ ಕೊಟ್ಟಿದ್ದೀವಿ ಅಂತೇಳಿ ಉತ್ತರ ಕೊಟ್ಟಿರ್ತಾರೆ ಮಾನ್ಯ ಅಧ್ಯಕ್ಷ. ಇಲ್ಲಿ ಏನು ಅಂದ್ರೆ, ಇಲ್ಲಿ ಬೇಲಿನೇ ಎದ್ದು ಹೊಲ ಮೇಯು ಹಾಗೆ ಸಹಕಾರದ ಸಂಘದ ಅವ್ಯವಹಾರ ಆಗಿದೆ ಅಂತಕ್ಕಂಥದ್ದು ನನ್ನ ಅನಿಸಿಕೆ. ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಹಲವಾರು ಪೊಲೀಸ್ನವರು ಅವರ ಸಂಬಳದಲ್ಲಿ ಹಣವನ್ನ ಉಳಿಸಿ ಸಾಲವನ್ನು ಮಾಡಿ ಸೈಟ್ಗಳು ಬೇಕು ಅಂತೇಳಿ ನಮ್ಮ ರಾಜ್ಯದ ನಮ್ಮೆಲ್ಲರ ಸೇವೆನ 24 ಗಂಟೆಗಳ ಕಾಲ ಸೇವೆ ಮಾಡಿದ್ರೂ ಅವ್ರಿಗೆ ಇಲ್ಲಿವರೆಗೂ ಕೂಡ ಸೈಟ್ಗಳು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಭಾರಿ ನೋವಿನ ಸಂಗತಿ ಅಧ್ಯಕ್ಷರೇ.
ಓಕೆ, ರೈಟ್, ಹೇಳಿದ್ರಲ್ಲ ಈಗ.
ಇಂಥ ಪಾಪದ ಒಂದು ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪೇದೆಯವರ ಮತ್ತು ಸಬ್ ಇನ್ಸ್ಪೆಕ್ಟರ್ಗಳಿರ್ಬೋದು, ಹಲವಾರು ಅಧಿಕಾರಿಗಳಿರ್ಬೋದು, ಇವರುಗಳಿಗೆ ಹಲವಾರು 2013-14ರಿಂದನೂ ಕೂಡ ನೋಂದಾವಣಿ ಮಾಡಿಸ್ಕೊಂಡು ಇಲ್ಲಿವರೆಗೆ ಹಿಂದೆ ಆ ಅಧಿಕಾರದಲ್ಲಿದ್ದಂಥ ಪ್ರಕಾಶ್ ಗೌಡ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಇದನ್ನ ಆ ಹಣವನ್ನ ಬೇರೆ ಉಪಯೋಗ ಮಾಡಿಕೊಂಡು ಅವರು ಡೆವಲಪರ್ ಆಗಿ ಬೇರೆ ಮಾಡಿ ನಿಜವಾದಂತ ದುಡ್ಡು ಕಟ್ಟಿರೋರಿಗೆ ಕೊಟ್ಟಿಲ್ಲದೆ ಇರ್ತಕ್ಕಂಥದ್ದು ಭಾರಿ ಶೋಚನೀಯ ಸ್ಥಿತಿ ಅಂತಕ್ಕಂಥದ್ದನ್ನ ಮಾನ್ಯ ಸಚಿವರ ಇದರಲ್ಲಿ ಮನವಿ ಮಾಡ್ತೇನೆ. ಈಗಾಗಲೇ 3,500 ಜನಕ್ಕೆ ಈಗಾಗಲೇ ದುಡ್ಡು ಕಟ್ಟಿದ್ದಾರೆ, ಕೇವಲ 206 ಜನಕ್ಕೆ ಸೈಟ್ ಕೊಟ್ಟಿದ್ದಾರೆ. ಮಿಕ್ಕಿದ್ದು ಹಣವನ್ನ ಏನಾಯ್ತು ಏನು ಅಂತಕ್ಕಂಥದ್ದನ್ನ ತನಿಖೆ ಮಾಡಿಸಿ ಆ ನೊಂದಿರ್ತಕ್ಕಂಥ ಒಬ್ಬ ಪೊಲೀಸ್ ಪೇದೆಗಳಿಗೆ ಸೈಟ್ಗಳು ಸಿಗ್ಬೇಕು ಅಂತಕ್ಕಂಥದ್ದು ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಅದರಲ್ಲಿ ಇಲ್ಲಿ ಹಲವಾರು ಅಧಿಕಾರಿಗಳು ವಾಲಂಟಿಯರ್ ತಗೊಂಡವ್ರೆ, ರಿಟೈರ್ಡ್ ಆಗಿದ್ದಾರೆ.
ಆಯ್ತು, ಈಗ ಕೇಳಿದ್ರಲ್ಲ. ಓಕೆ, ಸಚಿವರು
ನನ್ನ ಪ್ರಶ್ನೆ ಇಷ್ಟೇ, ತುಂಬಾ ಕಷ್ಟಪಟ್ಟು ದುಡ್ಡು ಕಟ್ಟಿರ್ತಕ್ಕಂಥವ್ರಿಗೆ ಸೈಟ್ ಕೊಡ್ತಕ್ಕಂಥದ್ದು ಮಾಡ್ಬೇಕು ಅಧ್ಯಕ್ಷ.
ಅಧ್ಯಕ್ಷ, ನಮ್ಮ ಮಂಡ್ಯದಲ್ಲೂ ಒಂದು ನಿಮಿಷ.
ಕೂಡ ಒಬ್ಬ ಡೆವಲಪರ್ ಪೊಲೀಸರು ಮತ್ತೆ ಸಬ್ ಇನ್ಸ್ಪೆಕ್ಟರ್ಗಳ ಹತ್ರ ದುಡ್ಡು ತಗೊಂಡು 15 ವರ್ಷ ಆಗಿದೆ, ಇಲ್ಲಿವರೆಗೂ ಸೈಟ್ ಕೊಟ್ಟಿಲ್ಲ. ಪಾಪ ಅವರು ಪ್ರತಿಭಟನೆ ಮಾಡಂಗಿಲ್ಲ. ಒಂದ್ಸರಿ ಆ ಡೆವಲಪರ್ನ ಹೋಟ್ಲು ಮುಂದೆ ಪ್ರತಿಭಟನೆ ಮಾಡಿದ್ರು, ಬಟ್ SP ಅವರು ಅವ್ರಿಗೆ ಎದುರಿಸಿದ್ರು ಅಂತೇಳಿ ಅವರು ಪ್ರತಿಭಟನೆಯನ್ನ ಕೈ ಬಿಟ್ರು.
ಆಯ್ತು
ಈ ತರ ಬಹಳ ಪೊಲೀಸ್ನವ್ರಿಗೆ ಏನ್ ತೊಂದರೆ ಆಗ್ತಾ ಇದೆ, ಅವರು ದುಡ್ಡು ಕೊಟ್ಟಿರ್ತಾರೆ, ಅವ್ರಿಗೆ ಸೈಟ್ಗಳು ಕೊಡಲ್ಲ, ಅವ್ರು ಪ್ರತಿಭಟನೆ ಮಾಡಕ್ ಹೋದ್ರೆ ಕಾನೂನು ಸರ್ಕಾರ ಅಂತೇಳಿ ಅವ್ರನ್ನ ಎದುರಿಸ್ತಾರೆ.
ಸಚಿವರೇ, ಆಯ್ತು.
ಆದ್ರೆ ಅವರ ಕುಟುಂಬದ ಸ್ಥಿತಿ ಬಹಳ ಚಿಂತಾಜನಕವಾಗಿದೆ. ಇದನ್ನ ಸರ್ಕಾರ
ಸನ್ಮಾನ್ಯ ಸಭಾಧ್ಯಕ್ಷರೇ, ಎ.ಮಂಜು ಅವರು ಏನು ಗಮನವನ್ನ ಸೆಳೆದಿರ್ತಕ್ಕಂಥ ಅಂಶ ಇದೆ, ಇದ್ರ ಬಗ್ಗೆ ವಿವರವಾದಂತಹ ಉತ್ತರಗಳನ್ನ ಕೊಟ್ಟಿದ್ದೀರಿ. ಅವರು ಹೇಳಿದಾಗೆ ಸುಮಾರು 2014ರಲ್ಲಿ ನೋಂದಣಿ ಆಗಿರ್ತಕ್ಕಂಥ ಸಂಸ್ಥೆ 17,774 ಜನ ಸದಸ್ಯರು ಕೂಡ ಇದ್ದಾರೆ. ಮತ್ತೆ ಸಬ್ಸ್ಟ್ಯಾನ್ಷಿಯಲ್ ಅಮೌಂಟನ್ನು ಕೂಡ ಅವರಿಂದ ಕಲೆಕ್ಟ್ ಮಾಡಿದ್ದಾರೆ. ಅವರು ತುಮಕೂರು, ಮಂಡ್ಯ, KGF, Mysuru ಇಷ್ಟು ಕಡೆ ಇವರು ನಿವೇಶನಗಳನ್ನ ಹಂಚಲಿಕ್ಕೆ ಹಾಸನನೂ ಕೂಡ ಸೇರಿದಾಗೆ ಹಾಸನ, ಕೋಲಾರ, ಮೈಸೂರು ಈ ಭಾಗದಲ್ಲೆಲ್ಲ ಇವೆಲ್ಲ ಭಾಗದಲ್ಲೂ ಕೂಡ ಲ್ಯಾಂಡ್ ಅನ್ನ ಪರ್ಚೇಸ್ ಮಾಡಿದ್ದೀವಿ, ಮತ್ತೆ ಅದನ್ನೆಲ್ಲ ಡೆವಲಪ್ ಮಾಡ್ತಾ ಇದ್ದೀವಿ. ಕೆಲವು ಕಡೆ ಇವರು ಏನು ಡೆವಲಪರ್ ಜೊತೆ ಅಗ್ರಿಮೆಂಟ್ ಮಾಡಿಕೊಂಡು ಲಿಟಿಗೇಷನ್ ಎಲ್ಲ ಮಾಡಿಕೊಂಡು ಇದ್ದಾರೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ ನಾನು ಕೂಡ ಇದ್ರ ಬಗ್ಗೆ ಗಮನ ಹರಿಸಿ ಈಗಾಗಲೇ ವರದಿನೂ ಕೂಡ ತರಿಸ್ತಾ ಇದ್ದೇನೆ. ನಿರ್ದಿಷ್ಟವಾದಂಥ ದೂರನ್ನ ಕೊಟ್ಟರೆ ನಾನು ಅದನ್ನ ತನಿಖೆ ಮಾಡಿಸಿ ಕ್ರಮ ತಗೊಳ್ತೀನಿ ಮಂಜು ಅವರೇ. ಈಗ ನಿಮ್ದು ಅಷ್ಟೇ, ಮಂಡ್ಯದಲ್ಲೂ ಇದೆ, ಇವ್ರದ್ದು ಎಲ್ಲ ಕಡೆ ಇದೆ. ಪೊಲೀಸ್ ಆಫೀಸರ್, IPS ಆಫೀಸರೇ ಇದಕ್ಕೆ ಅಧ್ಯಕ್ಷ ಇರ್ತಾರೆ. ಅಧ್ಯಕ್ಷರು ಮಾಡ್ತಾ ಕ್ರಮ ತಗೋತಾ ಇದ್ದೀನಪ್ಪ.
ಕೆ.ಎಸ್. ಬಸಂತಪ್ಪ.
ರಿಜಿಸ್ಟರ್ ಕೂಡ ಆಗಿದೆ, ಕಂಪ್ಲೇಂಟ್ ಇದೆ. ಹಿಂದೆ ಮುಖ್ಯಮಂತ್ರಿ ಇದ್ದಂತ ಕಾಲದಲ್ಲಿ ಅವರಿಗೆ ಮನವಿನೂ ಕೊಟ್ಟಿದ್ದಾರೆ. ಅದಾದ್ಮೇಲೆ ಕಂಪ್ಲೇಂಟ್ ಕೊಟ್ಟಿರೋರ್ ಬಗ್ಗೆ ಎದುರಿಸೋದು ಇದನ್ನೆಲ್ಲ ಮಾಡ್ತಿದ್ದಾರೆ. ದಯವಿಟ್ಟು ಆ ರೀತಿಯ ಪೊಲೀಸವ್ರಿಗೆ ತೊಂದರೆ ಆಗಬಾರ್ದು. ಪೊಲೀಸರಿಗೆ ಪೊಲೀಸರ ರಕ್ಷಣೆ ಕೊಡಬೇಕು. ಅವ್ರು ಎದುರಿಸಿ ಹೆಂಗ್ ಕೊಟ್ಟಿದ್ದೀರ ಅಂತ ಹೇಳ್ತಕ್ಕಂಥದ್ದಾಗ್ತದೆ. ಒಂದು ಉನ್ನತವಾದಂತಹ ತಮ್ಮ ಲೆವೆಲ್ ಅಲ್ಲಿ ಯಾರು ಇದಿರ್ತಾ ಅವ್ರಿಗೆ ಒಂದು ಸಮಿತಿನ ಮಾಡಿ ಒಂದು ನಿರ್ದಿಷ್ಟವಾದಂತಹ ಒಂದು ಕ್ರಮ ತಗೋಬೇಕು. ಅವ್ರಿಗೆ ಅನ್ಯಾಯ ಆಗ್ಬಾರ್ದು ಅಂತಕ್ಕಂಥದ್ದು ನನ್ನ ಮನವಿ ಅಧ್ಯಕ್ಷ.
ಓಕೆ ಮಂಜು ಅವರು, ಬಸಂತಪ್ಪ ಅವರು.